ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಮಹಿಳಾ ಘಟಕ ಮತ್ತು ಶಿವಮೊಗ್ಗ ಶಾಖೆ ವತಿಯಿಂದ ಸದಸ್ಯರಿಗೆ ಗುರುತಿನ ಚೀಟಿ ವಿತರಣೆ ಮತ್ತು ಸಾಂಪ್ರದಾಯಕ ಸಸ್ಯಾಹಾರಿ ಖಾದ್ಯಗಳ ಪ್ರಾತ್ಯಕ್ಷಿಕೆ ಹಾಗೂ ಸಾಮಾನ್ಯ ರಸ ಪ್ರಶ್ನೆ ಕಾರ್ಯಕ್ರಮವನ್ನು ಜೂ.٣ ರಂದು ಬೆಳಗ್ಗೆ 10:30ಕ್ಕೆ ಆದಿಚುಂಚನಗಿರಿ ಸಮುದಾಯದ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಶಾಂತಾಸುರೇಂದ್ರ ತಿಳಿಸಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಪ್ರಸನ್ನನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಶಾಸಕ ಆರಗ ಜ್ಞಾನೇಂದ್ರ ಉದ್ಘಾಟಿಸಲಿದ್ದಾರೆ. ಸಮಾಜದ ಪ್ರಮುಖರನ್ನು ಆಹ್ವಾನಿಸಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಚಂದ್ರಮತಿ, ಪ್ರತಿಮಾ ಡಾಕಪ್ಪ ಗೌಡ, ಪುಷ್ಪಲತಾ, ಶೋಭಾ ಜೈಶಂಕರ ಇದ್ದರು.
ಪತ್ರಿಕಾ ಮಿತ್ರರಿಗೆಲ್ಲ ಬೆಳಗಿನ ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ರಾಜ್ಯ, ಅಖಿಲ ಕರ್ನಾಟಕ ರಾಜ್ಯ ಮಹಿಳಾ ಘಟಕ ಮತ್ತು ಶಿವಮೊಗ್ಗ ಮಹಿಳಾ ಘಟಕ ನಾವೆಲ್ಲರೂ ಸೇರಿಕೊಂಡು ಮಹಿಳೆಯರಿಗೆ ಸಾಂಪ್ರದಾಯಿಕ ಸಸ್ಯಾಹಾರಿ ವಿವಿಧ ಖಾದ್ಯಗಳು ಸ್ಪರ್ಧೆ ಇಟ್ಟಿದ್ದೇವೆ. ಹಾಗೆ ಒಂದು ಸಾಮಾನ್ಯ ಜ್ಞಾನದ ರಸಪ್ರಶ್ನೆ ಕಾರ್ಯಕ್ರಮನೂ ಅದರೊಟ್ಟಿಗೆ ಇಟ್ಟಿದ್ದೇವೆ. ಮತ್ತು ಒಕ್ಕಲಿಗರ ಜನಾಂಗದ ID card ವಿತರಣೆ ಮಾಡ್ತಾ ಇದ್ದೇವೆ. ID card ವಿತರಣೆ ಅಂದರೆ ಮೆಂಬರ್ಶಿಪ್ ತಗೊಂಡವರಿಗೆ ID card ವಿತರಣೆ ಆಗ್ತಾಯಿದೆ. ಆದಿಚುಂಚನಗಿರಿ ಕಲೆಮಂಟಪ 3ನೇ ತಾರೀಕು ನಾಳೆನೇ ಗುರುಗಳು ಪ್ರಸನ್ನನಾಥ ನಂದನಾಥ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡುತ್ತಿದ್ದಾರೆ. ಹಾಗೆ ಉದ್ಘಾಟಕರಾಗಿ ನಮ್ಮ ಜಿಲ್ಲೆಯ ಶಾಸಕರಾದ ಆರಗ ಜ್ಞಾನೇಂದ್ರ ಅವರಿರ್ತಾರೆ. ನಮ್ಮ ಸಂಘದ ಧ್ಯೇಯ ಉದ್ದೇಶ ಏನಂತ ಅಂದರೆ ಸಚ್ಚರಿತ್ರೆ ಸಜ್ಜನತೆಯಿಂದ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಮೂಲೆ ಮೂಲೆಯಲ್ಲೂ ಸಂಘಟನೆ ಮಾಡ್ತಾ ಬಂದಿದೆ. ಸಂಘಟನೆಗೆ ಶಕ್ತಿ ತುಂಬಬೇಕು ಅಂತಲೇ ನಾನು ರಾಜ್ಯಾಧ್ಯಕ್ಷೆಯಾಗಿ ಪ್ರತಿ ಜಿಲ್ಲೆಯಲ್ಲೂ ಎಲ್ಲ ಘಟಕಗಳನ್ನು ಮಾಡಿದ್ದೇವೆ. ರಾಜ್ಯದಿಂದ ಹಲವಾರು ನಾಯಕರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ನಡೆಸ್ಕೊಡ್ಬೇಕು ಅಂತ ಪತ್ರಿಕಾ ಮಿತ್ರರಿಗೆ ಹಾಗೂ ಶಿವಮೊಗ್ಗದ ಜನತೆಗೆ ಕೇಳಿಕೊಳ್ತಾ ಇದ್ದೇವೆ.